Idli ಅಂದ್ರ ಯಾರಿಗ್ ಇಷ್ಟ ಆಗಲ್ಲ ಹೇಳ್ರಿ. ಅದ್ರೊಳಗ ಸಣ್ಣ ಮಕ್ಕಳಿಗಂತೂ ಡೈಲಿ ಇಡ್ಲಿ ದೋಸಾ ಇವ ಬೇಕ್ರಿ. ಬಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಜೋಳ ಅಂದ್ರ ಬಹಳ ಫೇಮಸ್ ನೋಡ್ರಿ. ನಮ್ಮ ಮಂದಿಗೆ ಮುಂಜಾನೆ ಒಂದೆರಡು ರೊಟ್ಟಿ ತಿಂದ್ರ ಗಟ್ಟಿಯಾಗಿ ಬಿಡ್ತಾರೆ. ಬಟ್ ನಾ ಇವತ್ತು ಅದ ಜೋಳನ ಬಳಸ್ಕೊಂಡು ಇಡ್ಲಿ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಮತ್ತ್ ಇದು ಹೆಲ್ದಿಯಾಗಿ, ಸಾಫ್ಟ್ ಆಗಿ, ಫ್ಲಫಿ ಆಗಿ ಕೂಡ ಬರ್ತದ್ರಿ. ಮತ್ತ್ ಈಗೆಲ್ಲ ಸಿಟಿ ಒಳಗ ಮಿಲೆಟ್ ಅಂದ್ರ ಆ ಮಿಲೆಟ್ ಅಂದ್ರ ಸಿರಿಧಾನ್ಯ ನೋಡ್ರಿ. ಇದ್ರದ್ದು ಹಾವಳಿ ಭಾಳ ಆಗೈತ್ ನೋಡ್ರಿ. ಮತ್ತ ಜೋಳಾನು ಒಂದು ಸಿರಿಧಾನ್ಯನೇ ರೀ. ಮತ್ತ ಇದ್ರಲ್ಲಿ ನಾ ನಿಮ್ಗ ಇಡ್ಲಿ ಹೆಂಗ್ ಮಾಡೋದು ತೋರ್ಸಕತ್ತೀನ್ರಿ. ಮತ್ತ್ ಇದನ್ನ ರೈಸ್ ತಿನ್ನಂಗಿಲ್ಲ ನೋಡ್ರಿ, ಅವ್ರಿಗೆ ಇದೊಂದು ಹೆಲ್ದಿ ಆಪ್ಷನ್ ಆಗತ್ ನೋಡ್ರಿ. ರೈಸ್ ಬದ್ಲಿ ಈ ರೀತಿ ಜೋಳ ಬಳಸ್ಕೊಂಡು ಇಡ್ಲಿ ದೋಸಾ ನೀವು ಮಾಡಿ ತಿನ್ಬೋದ್ರಿ. ಮತ್ತ್ ಇದು ಗ್ಲೂಟನ್ ಫ್ರೀ ಮತ್ತ ಹೈ ಇನ್ ಫೈಬರ್ ನೋಡ್ರಿ. ಮತ್ತ ಜೋಳ ಬಿಟ್ಟು ಬೇರೆ ಯಾವ್ದು ಸಿರಿಧಾನ್ಯ ಕೂಡ ನೀವು ಬಳಸ್ಕೋಬೋದ್ರಿ. ಮತ್ತ್ ಇದಕ್ಕ ಏನೇನ್ ಸಾಮಾನ್ ಬೇಕ್ ನೋಡೋಣ ಬರ್ರಿ. ಆ ಜೋಳ ಒಂದ್ ಎರಡ್ನೂರ್ ಗ್ರಾಮ್ ತಗೋರಿ. ಆ ನಿಮ್ಗ್ ಜೋಳ ಬ್ಯಾಡ ಅಂತಂತಂದ್ರ ಬೇರೆ ಯಾವ್ದು ಸಿರಿಧಾನ್ಯ ತಗೋಬೋದ್ರಿ. ನವನಕ್ಕಿ ತಗೋಬೋದು, ಊದಲ್ ತಗೋಬೋದು, ರಾಗಿ ತಗೋಬೋದು. ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನ ತಗೋರಿ. ಎರಡ್ನೂರ್ ಗ್ರಾಮ್ ತಗೋರಿ. ಎರಡ್ನೂರ್ ಗ್ರಾಮ್ ಅರ್ಥ ಅರ್ಥ ಆಗ್ಲಿಲ್ಲ ಅಂತಂದ್ರ ಒಂದ್ ಬಟ್ಲ ತಗೋರಿ, ದೊಡ್ಡ ಬಟ್ಲ. ಅದ್ರದ್ದು ಒನ್ ಫೋರ್ತ್ ಕಪ್ ಉದ್ದಿನ ಬೇಳೆ ತಗೋರಿ. ಆಮೇಲೆ ಒಂದ್ ಒನ್ ಫೋರ್ ಟೀ ಸ್ಪೂನ್ ಮೆಂತ್ಯ ಕಾಳು ತಗೋರಿ. ಆಮೇಲೆ ಸಾಬುದಾನಿ ತಗೋರಿ ಒಂದು ನಲ್ವತ್ತು ಗ್ರಾಮ್ ಅಷ್ಟು. ಇಷ್ಟೆಲ್ಲ ತಗೊಂಡು ಅವನ್ನೆಲ್ಲ ನೆನೆಸಿಡ್ಬೇಕ್ರಿ ಒಂದ್ ಆರಿಂದ ಏಳು ತಾಸು. ಜೋಳ ಸಪ್ರೇಟಾಗಿ ನೆನೆಸಿಡ್ರಿ. ಆಮೇಲೆ ಉದ್ದಿನ ಬ್ಯಾಳಿ ಆ ಅದು ಸಪ್ರೇಟಾಗಿ ನೆನೆಸಿಡ್ರಿ. ಸಾಬುದಾನಿನೂ ಸಪ್ರೇಟಾಗಿ ನೆನೆಸಿಡ್ರಿ. ಜೋಳದಾಗ ಏನಾರ ಒಂದ್ ಸ್ವಲ್ಪ ಹೊಲಸದು ಇತ್ತಂದ್ರ ಮೊದ್ಲ ಹಸನ್ ಮಾಡಿ ಇಟ್ಕೋರಿ. ಆಮೇಲೆ ಸ್ವಲ್ಪ ತೊಳೆದು ನೆನೆಸಿಟ್ಕೋರಿ. ಉದ್ದಿನ ಬ್ಯಾಳಿ ನೀವು ಬೇಕಾತಂದ್ರ ಉದ್ದಿನ ಬ್ಯಾಳಿ, ಸಾಬುದಾನಿ, ಮೆಂತ್ಯಕಾಳು ಒಮ್ಮೆ ಒಂದ ಬೌಲ್ನ್ಯಾಗ ನೆನ್ಸಿಟ್ಕೋಬೋದ್ರಿ. ಎಲ್ಲಾನು ಆರರಿಂದ ಏಳು ತಾಸು ಕಂಪಲ್ಸರಿ ನೆನೆಸಿಟ್ಕೋರಿ. ಒಂದ್ ಏಳು ತಾಸು ನೆನೆದ್ಮೇಲೆ ಈ ರೀತಿ ಕಾಣಿಸ್ತದ್ರಿ. ಆಮೇಲೆ ನೀರ್ ಭಾಳಷ್ಟು ಹಾಕೊಂಡ್ ರುಬ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ರುಬ್ಕೋರಿ. ಒಂದ್ ನೂರ್ ಎಮ್ ಎಲ್ ಬೇಕಾಗ್ಬೋದ್ರಿ ಅಷ್ಟ. ಮೊದಲ ಸಪ್ರೇಟಾಗಿ ಜೋಳ ರುಬ್ಕೋರಿ.
ನೋಡ್ರಿ, ಮತ್ತ ರುಬ್ಬಿದ ಮೇಲೆ ಈ ರೀತಿ ಕಾಣುತ್ತ. ಇದು ಇನ್ನೊಂದ್ ಸ್ವಲ್ಪ ನುಣ್ಣಗೆ ರುಬ್ಬೇಕ್ರಿ. ಇದನ್ನ ಒಂದ್ ಬುಗಾನಿಗೆ ತೆಗೆದಿಟ್ಕೋರಿ. ಆಮೇಲೆ ನೆಕ್ಸ್ಟ್ ಉದ್ದಿನ ಬೇಳೆ, ಸಾಬುದಾನಿ, ಮೆಂತ್ಯಕಾಳು ಅದನ್ನ ರುಬ್ಬಿ ಎರಡು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಮತ್ತ ಸಾಬುದಾನಿ ಉದ್ದಿನ ಬೇಳೆ ಎಷ್ಟು ಮಸ್ತ್ ನೆನೆದಾವ್ರಿ. ಅದಕ್ಕೆ ಕಂಪಲ್ಸರಿ ಆರಿಂದ ಏಳು ತಾಸು ನೆನೆಸಿಡ್ರಿ. ಆಮೇಲೆ ಎರಡು ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು ಏಳರಿಂದ ಎಂಟು ತಾಸು ಫರ್ಮೆಂಟ್ ಆಗಕ್ಕೆ ಬಿಡ್ರಿ. ಫ್ರಿಜ್ನಾಗ ಇಡಕ್ ಹೋಗ್ಬೇಡ್ರಿ, ಹೊರಗಡೆನೆ ಇಡ್ಬೇಕ್ರಿ. ಅಂದ್ರ ಅದು ಫರ್ಮೆಂಟ್ ಆಗಿ ಬರ್ತದ್ರಿ. ಮತ್ತ ಏಳೆಂಟು ತಾಸು ಆದ್ಕೂಡ್ಲೆ ನೋಡ್ರಿ ಎಷ್ಟು ಮಸ್ತಾಗಿ ಫರ್ಮೆಂಟ್ ಆಗಿ ಉಬ್ಬಿಗೆ ಬಂದದ್ ನೋಡ್ರಿ ಇಡ್ಲಿ ಹಿಟ್ಟು. ನೋಡ್ರಿ ಎಷ್ಟು ಮಸ್ತ್ ಉಬ್ಬಿ ಬಂದದ್ರಿ. ಮತ್ತ ಇದನ್ನ ಬಳಸ್ಕೊಂಡು ಇಡ್ಲಿ ಹೆಂಗ್ ಮಾಡೋದು ನೋಡೋಣ ಬರ್ರಿ ನೆಕ್ಸ್ಟ್. ಆಮೇಲೆ ಸ್ವಲ್ಪ ಈಗ ಉಪ್ಪು ಹಾಕೋರಿ, ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಇದು ಇಡ್ಲಿ ಬಾಂಡೆ ರೀ.
ಮತ್ತೊಂದ್ ಸ್ವಲ್ಪ ತಳದಾಗ ನೀರ್ ಹಾಕೊಂಡು ಅದನ್ನ ಮೊದ್ಲ ಬಾಯ್ಲ್ ಮಾಡಕ್ ಇಡ್ರಿ. ಹಂಗ ಡೈರೆಕ್ಟ್ ಮಾಡಕ್ ಹೋಗ್ಬೇಡ್ರಿ ಇಡ್ಲಿ ಯಾವತ್ತು. ಆಮೇಲೆ ಇವು ಇಡ್ಲಿ ಪ್ಲೇಟಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ಅನ್ಕತನ ನೀರು ಕಾಯ್ತಾವ ನೋಡ್ರಿ ಆ ಕಡೆ ಸೈಡಿಗೆ. ಮತ್ತ ಸೋಡಾ ಅದು ಹಾಕಿದ್ರಂತಂದ್ರ ಇನ್ನೂ ಸ್ವಲ್ಪ ಜಾಸ್ತಿ ಉಬ್ಬಿ ಬರ್ತಾವ್ರಿ. ಬಟ್ ನಾನಿಲ್ಲಿ ಸೋಡಾ ಗಿಡ ಏನು ಉಪಯೋಗಿಸಿಲ್ರಿ, ಡೈರೆಕ್ಟ್ ಜಸ್ಟ್ ಪ್ಲೇನ್ ಸಾಲ್ಟ್ ಹಾಕಿ ಮಾಡ್ತಾ ಇದ್ದೀನಿ. ಮತ್ತ ಇದ್ರಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಡ್ಲಿ ಆಗ್ತಾವ ನೋಡ್ರಿ ಇಷ್ಟು ಹಿಟ್ಟಿಂದ. ಮತ್ತ ಪ್ಲೇಟ್ ಎಲ್ಲ ಸೆಟ್ ಮಾಡ್ಕೊಂಡು ಇಡ್ಲಿ ಬಾಂಡೆ ಒಳಗ ಹಾಕಿ ಒಂದು ಲೋ ಟು ಮೀಡಿಯಂ ಫ್ಲೇಮಲ್ಲಿ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ರೀ ಸ್ಟೀಮ್ ಮಾಡ್ಕೊಂಬಿಡ್ರಿ. ನೋಡ್ರಿ ಮತ್ತೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗನ ನಮ್ದು ಇಡ್ಲಿ ಇಲ್ಲಿ ಮಸ್ತ್ ರೆಡಿಯಾಗಿ ಬಂದವ್ರಿ. ನೋಡ್ರಿ, ಈ ಥಂಡಿ ಒಳಗೆ ಬಿಸಿ ಬಿಸಿ ಇಡ್ಲಿ ಬೆಳಗ್ ಬೆಳಗ್ಗೆ ತಿಂದ್ವಿ ಅಂತಂದ್ರ ಇಷ್ಟು ಹೆಲ್ದಿಯಾಗಿ ನಾಷ್ಟ, ನಾವು ನಮ್ಮ ಹೊಟ್ಟಿಗೂ ಏನೂ ತ್ರಾಸಾಗಂಗಿಲ್ಲ, ಏನೂ ಆಗಂಗಿಲ್ಲ, ಆರಾಮಾಗಿ ತಿನ್ಕೋಬೋದ್ರಿ. ಎಷ್ಟು ನೀಟಾಗಿ ಕ್ಲೀನಾಗಿ ಇಡ್ಲಿ ಹೊರಗೆ ಬರ್ತಾವ ನೋಡ್ರಿ. ಆಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ, ಎಷ್ಟು ಸಾಫ್ಟಾಗಿ ಫ್ಲಫಿ ಆಗದಾವ ನೋಡ್ರಿ ಇಡ್ಲಿ. ಬಿಸಿ ಅದಾವ್ರಿ, ಆದ್ರೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಅದ್ರ ಜೊತೆ ಚಟ್ನಿ, ಕೊಬ್ಬರಿ ಚಟ್ನಿ, ಆಮೇಲೆ ಬೇಳೆ ಸಾಂಬಾರು. ಸಾಂಬಾರಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಅದ ರೀ, ಅದ್ರದ್ದು ಸಾಂಬಾರು ರೆಡಿ ಮಾಡಿದ್ರೆ idli, chutney, sambar ready to serve.
ಮತ್ತ ನೀವು ಟ್ರೈ ಮಾಡ್ರಿ ಮನಿಯೊಳಗ, ಹೆಂಗ್ ಬರ್ತಾವ ಹೇಳ್ರಿ, ಕಮೆಂಟ್ದಾಗ ಹೇಳಿ ತಿಳಿಸ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ರೆಸಿಪಿ ಒಳಗೆ ಸಿಗ್ತೀನಿ ರೀ. Thank you.